ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಗ್ಲಾಸ್ ವರ್ಕು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಾನಿದು. ಇದು ಪ್ಯಾರೆಟ್ ಗ್ರೀನ್ ಕಲರು ಬ್ಲೌಸ್ ಇದು, ಮತ್ತು ಲೈಟ್ ಪರ್ಪಲ್ ಕಲರು ಸ್ಯಾರಿ ಇದು. ನಾನು ಫುಲ್ಲು ವರ್ಕ್ ನೆಕ್ಕು ಡಿಸೈನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಗ್ಲಾಸ್ ವರ್ಕು ನಾನು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಗ್ಲಾಸ್ ವರ್ಕು ನಾನು ಮೀಶೋಲ್ಲಿ ತೊಗೊಂಡಿದ್ದಿದ್ದು. ಇದು ಅಂಗಡಿಯಲ್ಲೆಲ್ಲ ಸಿಗಲ್ಲ, ಇದು ನಾನು ಮೀಶೋಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದೀನಿ. ಇದು ಮೂರು ಸೈಜು ಬರುತ್ತೆ. ಇದು ರೌಂಡು, ಡೈಮಂಡು, ಟ್ರಯಾಂಗಲ್ಲು, ಮೂರು ಶೇಪು ಬರುತ್ತೆ ಇದು. ನನಗೆ ಸದ್ಯಕ್ಕೆ ಇದು ರೌಂಡ್ ಬೇಕಾಗಿತ್ತು, ಅದಕ್ಕೆ ನಾನು ಇದು ಒಂದು 125 ರೂಪಾಯಿ ಅನಿಸುತ್ತೆ ಇದು ಅಮೌಂಟ್. ಇದು 125 ರೂಪಾಯಿಗೆ 3 ಡಿಸೈನ್ ಕೊಡ್ತಾರೆ ಅವರು. ನಾನು ಫಸ್ಟೇ ಇದನ್ನು ನೆಕ್ಕನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಆರ್ಡ್ರ್ ಮಾಡಿ ಇದನ್ನು ತೊಗೊಂಡಿದ್ದು. ಒಂದು ಎರಡು ಶಾಪಲ್ಲಿ ನಮ್ಮ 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 ಅಂಗಡಿ ಹತ್ರ ಇರೋ ಶಾಪುಗಳೆಲ್ಲ ಕೇಳಿ ನೋಡಿದೆ, ಇದು ಇಲ್ಲ ಅಂತ ಅಂದರು. ಮತ್ತು ಅದಕ್ಕೆ ಮೀಶೋಲ್ಲೇ ಹುಡುಕಿ ಆರ್ಡ್ರ್ ಮಾಡಿ ತೊಗೊಂಡೆ. ಇದು ತುಂಬ ಮಂದನೂ ಇರಲ್ಲ, ತುಂಬ ಒಳ್ಳೆ ಪೇಪರ್ ಥರ ಇರುತ್ತೆ. ಆದರೆ ಇದಕ್ಕೆ ಗಮ್ ಅಂಟಿಸಿರ್ತಾರೆ. ಅದು ನಾವು ವರ್ಕ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಜರುಗಲ್ಲ, ಇದು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇನ್ನೊಂದೂ ಬರುತ್ತೆ ಅದು, ಅದು ಗಮ್ಮಾಕಿ ಅಂಟಿಸಿ ಮಾಡಬೇಕಾಗುತ್ತೆ, ಅದು ತುಂಬ ರಿಸ್ಕ್ ಆಗುತ್ತೆ ಅದು. ಅದಕ್ಕೇನು ಮಾಡಿದೆ ನಾನು, ಕಸ್ಟಮರ್ ನಮಗೆ ಈ ಥರ ಡಿಸೈನ್ ಮಾಡಿ ಕೊಡಿ ಅಂತ ಹೇಳಿದರು. ನಾನು ಸಹ ಈಗ ಅದೇ ಥರ ಡಿಸೈನ್ ಮಾಡಿದ್ದೀನಿ. ನಾನು ಇದೇ ಸ್ವಲ್ಪ ಫಸ್ಟ್ ಟೈಮು ಗ್ಲಾಸ್ ವರ್ಕ್ ಹಾಕ್ತಾ ಇರೋದು. ನಾನು ವರ್ಕ್ ಮಾಡುವಾಗ ಕಲಿಯುವಾಗ ಅವರೂ ಸಹ ಕಳಿಸಿದ್ರು ವೀಡಿಯೋಸು, ಇದು ವರ್ಕ್ ಮಾಡೋ ವೀಡಿಯೋನ, ಅಷ್ಟು ಗ್ಲಾಸ್ ವರ್ಕ್ ಹಾಕೋದನ್ನು ನಾನು ಮಾಡಿರಲಿಲ್ಲ. ಈಗ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಭಯನೇ ಆಗ್ತಾಯಿತ್ತು. ಆದ್ರೂ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದೆ. ಅದು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕೈದು ಚೂರು ಹೆಚ್ಚು ಕಮ್ಮಿಯಾಗಿ ಬಂತು. ಆಮೇಲೆ ನಾನೇನು ಮಾಡಿದೆ, ಫಸ್ಟ್ ಎಲ್ಲ ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆಲ್ಲ ಅಂಟಿಸ್ಕೊಂಡಿದ್ದೆ ರೌಂಡ್ಗೆ. ಅಂಟಿಸ್ಕೊಂಡಾದಮೇಲೆ ಒಂದು ನಾಲ್ಕೈದು ಸ್ವಲ್ಪ ಸರಿ ಬರಲಿಲ್ಲ. ಆಮೇಲೆ ಒಂದು ನಾಲ್ಕೈದು ಆದಮೇಲೆ ಅದೇನು ಮಾಡಿದೆ, ಎರಡು ಸತಿ ರೌಂಡ್ ಹೊಡೆದೆ ನಾನು ಆವಾಗ. ಆಗೇನಾಯಿತು, ಕ್ಲೀನಾಗಿ ಬಂತು ಇದು. ಇದೇನು ಕಷ್ಟ ಏನಲ್ಲ. 2 ನಂಬರಲ್ಲಿ ಇಟ್ಕೊಂಡು ನಮ್ಮ ಎರಡು ಸತಿ ರೌಂಡಾಗಿ ಸ್ಟಿಚ್ ಹಾಕಬೇಕಷ್ಟೇ. ಇದು ಮಾಡ್ಬೋದು. ಇದು ಏನಂದರೆ ಇದು ಗಮ್ಮಿರೋದ್ರಿಂದ ಆ ಕಡೆ ಈ ಕಡೆ ಜರುಗಲ್ಲ ಇದು. ಕಸ್ಟಮರೇ ನಮಗೆ ಈ ಥರ ಡಿಸೈನ್ ಬೇಕು ಅಂತ ಕಳಿಸಿದ್ರು. ನಾನಿದು ಸಿಲ್ವರ್ ಕಲರಲ್ಲಿ ಇದೆ ಇದು ಗ್ಲಾಸು, ನಾನು ಗೋಲ್ಡ್ ಕಲರಲ್ಲಿ ರೌಂಡ್ ಮಾಡ್ತಾಯಿದ್ದೀನಿ ನಾನು. ರೌಂಡ್ ಯಾಕೆ ಗೋಲ್ಡ್ ಕಲರಲ್ಲಿ ಅಂದರೆ ಸ್ಯಾರಿ ಬಾರ್ಡ್ರ್ ಕಲರು ಗೋಲ್ಡ್ ಇರೋದ್ರಿಂದ ಅದನ್ನು ಸಹ ರೌಂಡಲ್ಲೇ ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿ ಬಂತು ಡಿಸೈನ್ ಇದು ಫುಲ್ಲು ಫಿನಿಶಿಂಗ್ ಆದಮೇಲೆ. ಮತ್ತು ನಾನು ಇದು ನೆಕ್ ಡಿಸೈನು ಮಾಡ್ಕೊಳ್ಳೋದು ಮರ್ತೇ ಹೋಗ್ಬಿಟ್ಟೆ ನಾನು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ. ಇದು ತುಂಬ ಚೆನ್ನಾಗಿ ಬಂತು ಡಿಸೈನ್ ಇದು. ಲೈಟ್ ಪರ್ಪಲ್ಲು ಮತ್ತು ಡಾರ್ಕ್ ಗ್ರೀನಲ್ಲಿ ಮಾಡಿರೋದು ಇದು. ಇದು ಸ್ಯಾರಿ ಬಂದು ಲೈಟ್ ಪರ್ಪಲ್ ಇತ್ತು, ಒಂದೇ ಕಲರ್ ಇದ್ದು ಪರ್ಪಲ್ಲು. ಅದಕ್ಕೆ ಏನು ಮಾಡಿದೆ, ಡಾರ್ಕ್ ಗ್ರೀನಲ್ಲಿ ಸ್ವಲ್ಪ ಹಾಕಿ, ಅಂದರೆ ಇದು ಬಂದಿರುತ್ತಲ್ವ ಬಾರ್ಡ್ರು ಡಾರ್ಕ್ ಗ್ರೀನು, ಆ ಥರದೆಲ್ಲ ಹಾಕಿ ಮಾಡಿರೋದು ಇದು. ತುಂಬ ಚೆನ್ನಾಗಿ ಬಂತು ಇದು. ನೋಡಿ, ನವಿಲು ಸಹ ಬಿಡಿಸಿದ್ದೀನಿ ನಾನು. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನವಿಲು ಯಾವ ಥರ ಬಂದಿದೆ ಅಂತ. ನಾನು ನವಿಲನ್ನು ಇದೇ ಅದೇ ಕಲಿಯುವಾಗ ಮಾಡಿದ್ದೆ ಸ್ವಲ್ಪ. ಬ್ಲೌಸಸ್ಗಳಿಗೆ ನಾನು ಇದೇ ಫಸ್ಟ್ ಟೈಮ್ ಹಾಕಿರೋದು ನಾನು. ಆದ್ರೂ ಭಯ ಆಗ್ತಾಯಿತ್ತು, ಅದು ಹೆಂಗೆ ಬರುತ್ತೋ ಏನೋ ಅಂತಂದ್ಬಿಟ್ಟು. ಸ್ವಲ್ಪ ಚೆನ್ನಾಗೇ ಬಂತು. ನನಗೆ ಆವಾಗ ಸ್ವಲ್ಪ ಧೈರ್ಯ ಬಂತು, ಈಗ ನಾನು ಯಾವ್ದು ಕೊಟ್ಟರು ಮಾಡ್ಬೋದು. ಅದೇ ನಾನು ವರ್ಕ್ ಬ್ಲೌಸ್ಗಳಿಗೆ ನಾನು ಯಾವ್ದು ಕೊಟ್ಟರು ಮಾಡ್ಬೋದು. ಅಂದರೆ ಹೆವಿ ವರ್ಕ್ ಇರೋದಾದರೆ ಸ್ವಲ್ಪ ಟ್ರೇಸ್ ಮಾಡ್ಕೊಳ್ಬೇಕಾಗುತ್ತೆ, ಅದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ಮಿಷಿನಲ್ಲಿ ಮಾಡೋದೇನು ಕಷ್ಟ ಅನಿಸಲ್ಲ ನನಗೆ. ನಾನು ಮಾಡ್ತಾಯಿದ್ದೀನಿ ನೋಡಿ ಇವಾಗ ಅದನ್ನು. ಅದೇ ಎರಡು ಸತಿ ರೌಂಡ್ ಮಾಡ್ತಾಯಿದ್ದೀನಿ, ಆವಾಗ ಕ್ಲೀನಾಗಿ ಬಂತು. ಆಮೇಲೆ ಲಾಸ್ಟಲ್ಲಿ ಏನು ಮಾಡಿದೆ ನಾನು, ಫಸ್ಟಲ್ಲಿ ಒಂದು 5 ಪೀಸು ಸ್ವಲ್ಪ ಹೆಚ್ಚು ಕಮ್ಮಿ ಬಂತಲ್ಲ, ಅದನ್ನೇ ತಿರ್ಗಾ ಇನ್ನೊಂದು ರೌಂಡ್ ಹಾಕಿ ಕ್ಲೀನಾಗಿ ಮಾಡಿದೆ. ಇದು ನವಿಲು ಸಹ ಬಾಡಿಗೆ ಲೈಟ್ ಪರ್ಪಲ್ ಹಾಕಿದ್ದೀನಿ, ಆ ರೆಕ್ಕೆಗಳಿಗೆಲ್ಲನೂ ಡಾರ್ಕ್ ಗ್ರೀನ್ ಕಲರ್ ಹಾಕಿದ್ದೀನಿ. ಇದರಲ್ಲಿ ಕಾಂಬಿನೇಷನ್ನು ಎರಡೇ, ಪರ್ಪಲ್ಲು ಇಲ್ಲ ಗೋಲ್ಡು, ಇಲ್ಲಾಂದರೆ ಡಾರ್ಕ್ ಗ್ರೀನು. ಗೋಲ್ಡು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ನನಗೆ ಹೆಂಗೋ ಸೆಟ್ ಆಗಲಿಲ್ಲ. ಅದಕ್ಕೆ ನಾನು ಇದು ಮಾವಿನಕಾಯಿನ ಗ್ರೀನ್ ಕಲರಲ್ಲಿ ಮಾಡಿ ಅದರ ಒಳಗಡೆ ಫಿಲ್ಲೆಲ್ಲನೂ ಲೈಟ್ ಪರ್ಪಲಲ್ಲಿ ಮಾಡಿದ್ದೀನಿ. ಅದನ್ನು ಸಹ ತುಂಬ ಚೆನ್ನಾಗಿ ಬಂತು. ಕಸ್ಟಮರು ನಮಗೆ ಎರಡು ಡಿಸೈನ್ ತೋರಿಸಿದ್ರು, ಅಂದರೆ ಎರಡು ಬ್ಲೌಸ್ ಕೊಟ್ಟಿದ್ರು ಅವರು. ಇದು ಗ್ಲಾಸ್ ವರ್ಕುದೊಂದು, ಮತ್ತು ಇನ್ನೊಂದು ಬ್ಲೌಸ್ದು ವೀಡಿಯೋ ಹಾಕಿದ್ದೀನಿ ನಾನು. ಇದು ಪರ್ಪಲ್ಲು ಮತ್ತು ಇದು ಸಿಲ್ವರ್ ಮಿಕ್ಸಿಂಗ್ ಬ್ಲೌಸ್ ಇದನ್ನು ಸಹ ಚೆನ್ನಾಗಿ ಬಂತು. ಅಂದರೆ ನಾನು ಬರುತ್ತೋ ಇಲ್ವೋ ಬೇರೆಯವ್ರು ಕೊಟ್ಟು ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಇಲ್ಲ ನಾನೇ ಟ್ರೈ ಮಾಡಿ ನೋಡೋಣ ಅಂತ. ಕಸ್ಟಮರ್ ಇದೆರಡು ಬ್ಲೌಸು ಡಿಸೈನ್ ಸಹ ಅವರೇ ಕೊಟ್ಟಿದ್ದರು. ಇದು ಸಹ ನಾನೇ ಮಾಡಿರೋದು. ಇದು ತುಂಬ ಚೆನ್ನಾಗಿ ಬಂತು ಇದು ಮಾಡಿದ್ಮೇಲೆ.
ಎರಡು ಬ್ಲೌಸ್ ಸಹ ವರ್ಕ್ ಮಾಡಿದ್ದೀನಿ ಇದನ್ನು. ಮತ್ತು ತಿರ್ಗಾ ಇನ್ನು ಈ ಕಸ್ಟಮರು ನಮಗೆ ಒಂದು ಒಟ್ಟು 8 ಬ್ಲೌಸ್ ಏನೋ ಕೊಟ್ಟಿದ್ದಾರೆ ಇವರು. 2 ಬ್ಲೌಸು ವರ್ಕ್ ಕೊಟ್ಟಿದ್ದಾರೆ, ಇನ್ನು 4 ಬ್ಲೌಸು ನಾರ್ಮಲ್ ಬ್ಲೌಸು, ಮತ್ತಿನ್ನು 2-3 ಬ್ಲೌಸ್ ಸ್ವಲ್ಪ ಏನಾದರೂ ಬಾರ್ಡ್ರ್ ಹಾಕಿ ಕೊಡಿ ಅಂತ ಕೊಟ್ಟಿದ್ದಾರೆ. ಅದೆಲ್ಲ ಫಿನಿಶಿಂಗ್ ಆಗಿತ್ತು. ಆದರೆ ಈ ವರ್ಕ್ ಬ್ಲೌಸುಗಳಿಗೆ ನಾನು ಸ್ವಲ್ಪ ಲೇಟ್ ಮಾಡಿದೆ. ಯಾಕಂದರೆ ಇದು ಮಿರರು ಸ್ವಲ್ಪ ಮೀಶೋಲ್ಲಿ ಆರ್ಡ್ರ್ ಮಾಡಿದ್ರೆ ಒಂದು ವಾರ ಆಗುತ್ತೆ ಬರೋದಿದು ಸ್ವಲ್ಪ. ಅಂದರೆ ಬೇಗನೂ ಬರುತ್ತೆ, ಆದರೂ ಒಂದು ವಾರ ಆಯಿತು ನನಗೆ ತಂದು ಕೊಡೋಕ್ಕೆ. ಅವ್ರಿಗೆ ನಾನು ಹೋದ ತಿಂಗಳು ಎಂಡಲ್ಲೇ ಕೊಡಬೇಕಿತ್ತು ಬಟ್ಟೆ ಎಲ್ಲನೂ, ಆಗಿರಲಿಲ್ಲ. ಈಗ ಸ್ವಲ್ಪ ಎಲ್ಲ ಫಿನಿಶಿಂಗ್ ಆಗಿದೆ. ಎಲ್ಲ ಮಾಡಿ ರೆಡಿ ಮಾಡಿ ಕೊಡಬೇಕು ಅವರಿಗೆ ನಾನು. ಆ ವಿಡಿಯೋನೂ ಸಹ ಹಾಕ್ತೀನಿ ನಾನು. ಅವ್ರಿಗೆ ಏನೇನು ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದಾರೆ ಅನ್ನೋ ಸಹ ವೀಡಿಯೋ ಹಾಕ್ತೀನಿ. ನೋಡಿ, ಈಗೆಲ್ಲ ಫುಲ್ಲು ಫಿನಿಶಿಂಗ್ ಆಯಿತು. ಇದು ಬ್ಯಾಕಿಗೆ ಒಂದು ನವಿಲು ಬರುತ್ತೆ, ಸ್ಲೀವಿಗೆ ಒಂದು ನವಿಲು ಬರುತ್ತೆ, ಮತ್ತು ಅಲ್ಲಲ್ಲಿ ಡಾಟ್ ಬರುತ್ತೆ ಇದು. ನೋಡಿ, ಈಗೆಲ್ಲ ಫುಲ್ಲು ಫಿನಿಶಿಂಗ್ ಆಯ್ತಿದ್ದು. ನೋಡಿ ಯಾವ ಥರ ಬಂದಿದೆ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.